ಆದಾಯ ಕೊಡುವಂಥ ನಗರ ನಮ್ಮ ದೇಶದಲ್ಲಿ ಬೆಂಗಳೂರು ಮಹಾನಗರ. ಒಂದು ವರ್ಷ ಬೆಂಗಳೂರು ಮಹಾನಗರನಾಗ ಅಲ್ಲೇನು ಹಣ ಕೊಡ್ತಾರಲ್ಲ, ಎಷ್ಟು ಹಣ ಕೊಡ್ತಾರೆ ಗುರ್ತೈತಲ್ಲ ನಿಮ್ಗೆ? ಒಂದು ಕಾರ್ಪೊರೇಟರ್ಗೆ ಐದು ಕೋಟಿ ರೂಪಾಯಿ, ನಮ್ಮ ಎಮ್ ಎಲ್ ಎಗಳು ಕೊಡ್ತಾರೆ ಈಗ ಎರಡು ಕೋಟಿ. ಒಂದು ಕಾರ್ಪೊರೇಟರ್ ಎಮ್ ಎಲ್ ಎಕ್ಕಿಂತ ಪವರ್ಫುಲ್ ಅದಾರೆ ಬೆಂಗಳೂರಿನಾಗ. ಅವ್ರಿಗೆ ಎಷ್ಟು ಕೊಡ್ತಾರೆ ಗುರ್ತೈತಾನೆ ಸರ್ಕಾರ? ರಾಜ್ಯ ಸರ್ಕಾರದಿಂದ ಅವ್ರಿಗೆ ಅನುದಾನ ಎಷ್ಟು ಕೊಡ್ತಾರೆ ಗುರ್ತೈತೆ ನಿಮ್ಗೆ? ಹತ್ತು ಸಾವಿರ ಕೋಟಿ ರೂಪಾಯಿ ಸುಮ್ಮ ಅನುದಾನ ಕೊಡ್ತಾರೆ ಬೆಂಗಳೂರಿಗೆ. ಮಹಾಪೌರನ ಕೈಗೆ ಎಷ್ಟು ಕೋಟಿ ರೂಪಾಯಿ ಆಯ್ತು ಒಂದು ವರ್ಷಕ್ಕೆ ಇದು ಐತು ಗೊತ್ತಾ? ಎರಡು ನೂರು ಕೋಟಿ ರೂಪಾಯಿ ಮಹಾಪೌರರು. ಎಷ್ಟು? ಉಪಮಹಾಪೌರಿಗೆ ಎಷ್ಟು? ನೂರು ಕೋಟಿ ರೂಪಾಯಿ. ಅಂದ್ರೆ ಅವ್ರಿಗೆ ಎರಡು ನೂರು ಕೋಟಿ ರೂಪಾಯಿ ಬೇಕಾದಲ್ಲಿ ಬೆಂಗಳೂರು ಮಹಾನಗರನಾಗ ಡೆವಲಪ್ಮೆಂಟ್. ಮತ್ತು ಬೆಂಗಳೂರು ಮಹಾನಗರನಾಗ ನೀವು ನೋಡ್ರಿ, ಮೂರು ತಿಂಗಳಿಗೊಮ್ಮೆ ರೋಡ್ ಹಾಕುತ್ತಾರೆ. ಬ್ರಿಟಿಷರು ಮಾಡಿದ್ದ ಗಟ್ರಗಳು ಮೊನ್ನೆ ಒಬ್ರು ವಕೀಲರು ಹೇಳಕತ್ತಿದ್ರು ನನಗೆ, ಏನ್ರಿ ನಮ್ಮ ಮನೆ ಮುಂದೆ ಊರಾಗ ಮಾಡಿದ್ದು ಗಟ್ರ ಏನೂ ಆಗಿದ್ದಿಲ್ಲ, ಕಾಣ್ಕಿ ಕಲಿಯಾಗಿ ಇಟ್ಟು ಚಂದ ಮಾಡಿದ್ರು, ಅದನ್ನೆಲ್ಲ ಜೆ ಸಿ ಬಿ ಹಾಕಿ ಹಡ್ಡಿ ತೆಗೆದು ಹಿಂಗೆ ಹಾಕೋದು, ರೋಡ್ ಮಾಡೋದು, ಮತ್ತು ಎರಡು ಒಂದು ತಿಂಗಳು ಬೇಡ ಎರಡು ತಿಂಗಳದಾಗನೇ ಮತ್ತೆ ಅದನ್ನ ಹಟ್ಟೋದು, ಯಾಕಂದ್ರೆ ಮತ್ತೆ ರೋಡ್ ಮಾಡೋದು, ಮತ್ತೆ ಹಟ್ಟೋದು. ಎದಕ್ಕಂದ್ರೆ ಇಲ್ರಿ ಗ್ಯಾಸ್ ಇದು ಕನೆಕ್ಷನ್ ಬಂದೈತೆ, ಅದಕ್ಕೆ ಹಿಂಗೆ ರೊಕ್ಕ ತೆಗಿತಾರೆ ಅಲ್ಲಿ, ಖರ್ಚು ಹಾಕ್ರ ಬರೇ ಖರ್ಚು ಹಾಕೋದ್ರಿ. ಕೆಟ್ಟ ಅನ್ನಿಸ್ತದೆ. ಒಮ್ಮೆ ರೈಲ್ವೆದಾಗ ನಾನು ಬೆಂಗಳೂರಿನಿಂದ ನಮ್ಮ ಇದ್ರ ಇದ್ರಾಗ ಬರ್ಲಾಕೈತಿ ಕೆ ಕೆ ಎಕ್ಸ್ಪ್ರೆಸ್ ಆ ಕಡೆ ಹೋಗ್ತಿದ್ವಿ ಮೊದಲು ಗುಲ್ಬರ್ಗಾಕ್ ನಾವು. ಒಬ್ಬ ಈ ಪೇವರ್ಸ್ ಮಾಡುವಂಥ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ನನ್ನ ಮುಂದೆ ಬಂದಿದ್ದ, ಒಂದೇ ಇದ್ರಾಗ ಕೂತಿದ್ದೀವಿ. ಅವ ಹೇಳ್ದ, ಬೆಂಗಳೂರು ಕಾರ್ಪೊರೇಷನ್ಗೆ ಹೋಗಿದ್ದತ್ತವನು, ಹೋಗಿ ತೋರ್ಸದ ಪೇವರ್ಸ್ಗಳು, ಈ ನಿಮ್ಮ ಬೆಂಗಳೂರು ಫುಟ್ಪಾತ್ ಮ್ಯಾಗ ಇದನ್ನ ಹಾಕಿದ್ರೆ ಕನಿಷ್ಠ ಹತ್ತು ವರ್ಷ ನಾ ಗ್ಯಾರಂಟಿ ಕೊಡ್ತೀನಿ ರೀ, ಏನೂ ಆಗೋದಿಲ್ಲ, ಅಷ್ಟು ಚಲೋ ಅದ ಎಲ್ಲ. ಅದನ್ನು ಎಕ್ಸಿಬಿ ಇದು ತೋರ್ಸದ ಯಾರಿಗೆ, ಮೇಯರ್ಗ, ಅಲ್ಲಿನ ಎಲ್ಲ ಕಾರ್ಪೊರೇಟರ್ಗಳಿಗೆ ಮತ್ತು ಬೆಂಗಳೂರು ಕಮಿಷನರ್. ಅವ್ರು ಏನಾದ್ರೂ ಗೊತ್ತೈತನ ಮೇಯರ್ ಅವರು?